ಹಾಯ್, ಹಲೋ, ನಮಸ್ಕಾರ. ಕಾಮನಬಿಲ್ಲು ಕಥಾಗುಚ್ಚ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇನ್ನೂ ಯಾರೆಲ್ಲ ಈ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡದೆ ಕತೆ ಕೇಳ್ತಿದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಕತೆ ಕೇಳಿ. ಹಾಗೆ ನನ್ನ ಈ ಕತೆ ನಿಮಗೆ ಇಷ್ಟ ಆದರೆ ಕಮೆಂಟ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ. ಕತೆಯ ಮುಂದಿನ ಭಾಗ. ಅಲ್ವೋ ವಿರೂಪಾಕ್ಷ, ಇವಳಿಗೆ ಯಾರನ್ನಾದರೂ ಗಂಟು ಹಾಕಿ ಮನೆಯಿಂದ ಕಳಿಸ್ತೀಯಾ ಎಂದು ತಿಳಿದಿದ್ರೆ ಓದಲು ಕಳಿಸ್ತಿದ್ದೀಯಲ್ಲ. ಇವಳು ಓದಿ ಏನ್ ದಬಾಕ್ತಾಳೆ ಎಂದು ಇವಳನ್ನ ಅಷ್ಟು ದೂರಕ್ಕೆ ಓದಲು ಕಳಿಸುತ್ತಿದ್ದೀಯಾ? ಇವಳು ಮದುವೆಯಾಗದೇ ಇದ್ದಷ್ಟು ದಿನ ನಮಗೆ ಮಡಿಲಲ್ಲಿ ಕೆಂಡ ಕಟ್ಟಿಕೊಂಡ ಹಾಗೆ ಇರುತ್ತದೆ. ಬಂದ ಗಂಡುಗಳೆಲ್ಲ ಇವಳನ್ನು ಮದುವೆಯಾಗದೆ ಹಾಗೆ ಹೋಗುತ್ತಿದ್ದರೆ ಮದುವೆಯಾಗದೆ ಎಲ್ಲಿ ಮನೆಯಲ್ಲಿಯೇ ಉಳಿದು ಬಿಡುತ್ತಾಳೋ ಎಂದು ನಾನು ಹೆದರಿ ಕುಳಿತಿದ್ದೇನೆ. ನೀನು ನೋಡಿದರೆ ಇವಳನ್ನ ಓದಲು ಕಳಿಸುತ್ತಿದ್ದೀಯ. ಈಗ ಇವಳು ಓದಿ ದುಡಿದು ತಂದು ನಮ್ಮನ್ನು ಸಾಕುವಂತಹ ದುರ್ದು ದರ್ದು ಇಲ್ಲಿ ನಮಗೆ ಯಾರಿಗೂ ಇಲ್ಲ. ದೇವರು ನಮಗೆ ಕೊಟ್ಟಿರುವುದೇ ಸಾಕು. ಮೊದಲು ಇವಳಿಗೆ ಮದುವೆ ಮಾಡಿ ಇಲ್ಲಿಂದ ಕಳಿಸೋದನ್ನು ನೋಡು ಎಂದು ಮಗನ ಮೇಲೆ ಒಂದೇ ಸಮ ಹರಿಹಾಯ್ದರು ಸುಲೋಚನಾ. ಧೃತಿ ಬೆಂಗಳೂರಿಗೆ ಓದಲು ಹೋಗುವುದು ಅವರಿಗೆ ಸುತಾರಾಮ್ ಇಷ್ಟವಿಲ್ಲ. ಇಂದು ಧೃತಿ ಬೆಂಗಳೂರಿಗೆ ಹೊರಡುತ್ತಿದ್ದಳು. ಸುಲೋಚನಾ ಅವರು ಇವಳು ಬೆಂಗಳೂರಿಗೆ ಹೋಗುತ್ತಾಳೆ ಎನ್ನುವ ವಿಷಯ ತಿಳಿದಾಗಿನಿಂದ ಒಂದೇ ಸಮ ಬಾಯಿಗೆ ಬಿಡುವು ಕೊಡದೆ ಮಗನನ್ನು ಬೈಯುತ್ತಲೇ ಇದ್ದಾರೆ. ಅಮ್ಮ, ಮದುವೆ ಮಾಡಿಕೊಳ್ಳಲು ಬಂದವರು ಹೇಗೆ ಮಾತನಾಡಿ ಹೋದರು ಎಂದು ನೀನೇ ನೋಡಿದ್ದೀಯಲ್ಲ. ಹೇಗಿದ್ದರೂ ಅವಳದು ಡಿಗ್ರಿ ಮುಗಿದಿದೆ. ಇನ್ನೂ ಎರಡು ವರ್ಷ ಓದಿದರೆ ಮಾಸ್ಟರ್ ಡಿಗ್ರಿ ಮುಗಿಯುತ್ತದೆ. ಆಮೇಲೆ ಇವಳ ಓದನ್ನು ನೋಡಿಯಾದರೂ ಮದುವೆ ಮಾಡಿಕೊಳ್ಳುತ್ತಾರಾ ನೋಡೋಣ. ಎರಡು ವರ್ಷ ಬೆಂಗಳೂರಿನಲ್ಲಿ ಓದಿ ಮುಗಿಸಲಿ ಬಿಡು ಎಂದು ತಾಯಿಗೆ ಸಮಾಧಾನ ಮಾಡಿದರು. ಈಗ್ಯಾರೋ ಓದಿ ಓದು ನೋಡಿ ಹೆಣ್ಣು ಮಕ್ಕಳನ್ನು ಮದುವೆಗೆ ಸೊಸೆ ಮಾಡಿ ಮದ್ ಈಗ್ಯಾರೋ ಓದು ನೋಡಿ ಹೆಣ್ಣು ಮಕ್ಕಳನ್ನು ಮನೆಗೆ ಸೊಸೆ ಮಾಡಿಕೊಳ್ಳುತ್ತಾರೆ. ಹಾಗೆ ಓದಿರುವವಳನ್ನು ತಂದರೆ ಕೆಲಸ ಎಂದು ಮೂರು ಹೊತ್ತು ಹೊರಗೆ ಇರುತ್ತಾಳೆ. ಅಂಥ ಹುಡುಗಿಯರಿಗೆ ಮನೆ ಜವಾಬ್ದಾರಿ ಇರುವುದಿಲ್ಲ, ಅತ್ತೆ ಮಾವ ಎನ್ನುವ ಗೌರವ ಇರುವುದಿಲ್ಲ. ಅದಕ್ಕಾಗಿ ಇತ್ತೀಚೆಗೆ ಎಲ್ಲರೂ ಮನೆಯಲ್ಲಿರುವ ಹುಡುಗಿಯರನ್ನು ಇಷ್ಟಪಡುತ್ತಿದ್ದಾರೆ. ಅಂಥದ್ರಲ್ಲಿ ನೀನು ಇವಳನ್ನು ಓದಲು ಕಳಿಸುತ್ತಿದ್ದೀಯ. ಇವಳದ್ದು ಒಂದು ರೀತಿ ಬಂಡ್ಜನ್ಮ. ಪಾಪಿ ಸಮುದ್ರಕ್ಕೆ ಹೋದರೂ ಮೊಣಕಾಲಿನಷ್ಟು ನೀರು ಎಂದು ಹೇಳುತ್ತಾರಲ್ಲ ಹಾಗೆ. ಇವಳು ಎಷ್ಟು ಓದಿದರೂ ಸಹ ಇವಳಿಗೆ ಗಂಡು ಸಿಗುವುದು ಕಷ್ಟ. ಅಮ್ಮ, ಈಗಾಗಲೇ ಅವಳು ಕಾಲೇಜಿಗೆ ಹೋಗುವ ನಿರ್ಧಾರ ಮಾಡಿಯಾಗಿದೆ. ಇದಕ್ಕೆ ನಾನು ಕೂಡ ಒಪ್ಪಿದ್ದೇನೆ. ಇನ್ನೆರಡು ವರ್ಷ ಅವಳ ಮದುವೆ ವಿಷಯ ಮಾತನಾಡದೆ ಸುಮ್ಮನಿರು ಎಂದು ತಾಯಿಯ ಬಾಯಿ ಮುಚ್ಚಿಸಿದರು. ನಂದಿ ಗ್ರಾಮದ ಪಕ್ಕದ ಊರೇ ತನ್ನ ಅಜ್ಜಿಯ ಮನೆ. ಅಲ್ಲಿಗೂ ಸಹ ಧೃತಿ ಅಷ್ಟಾಗಿ ಹೋದವಳಲ್ಲ. ಅಂಥದ್ದರಲ್ಲಿ ಮಹಾನಗರವಾದ ಬೆಂಗಳೂರಿಗೆ ಮೊದಲ ಬಾರಿ ಒಬ್ಬಳೇ ಹೊರಟು ನಿಂತಿದ್ದಾಳೆ. ಎರಡು ದಿನಕ್ಕಾಗುವಷ್ಟು ಮಾತ್ರ ಬಟ್ಟೆಯನ್ನು ತನ್ನ ಕಾಲೇಜು ಬ್ಯಾಗಿಗೆ ಹಾಕಿಕೊಂಡು ಹೊರಡಲು ತಯಾರಾಗಿದ್ದಳು. ಅಪ್ಪ ಹೋಗಿ ಬರ್ತೀನಿ, ಅಜ್ಜಿ ಹೋಗಿ ಬರ್ತೀನಿ ಎಂದಳು. ತನ್ನ ಅಜ್ಜಿ ತನ್ನನ್ನು ಎಷ್ಟೇ ಬೈದರೂ ಸಹ ಅವರಿಗೆ ಹೇಳಿ ಹೋಗುವುದನ್ನು ಮರೆಯಲಿಲ್ಲ ಅವಳು.
ಧೃತಿಯ ಮಾತು ಕೇಳಿ ಸುಲೋಚನಾ ಅವರು ಮುಖ ಅತ್ತ ತಿರುಗಿಸಿದರು. ಮಗಳು ತಯಾರಾದ ನಂತರ ಅವಳ ಕೈಗೆ ಐದು ಸಾವಿರ ಹಣವನ್ನು ನೀಡಿ ಹುಷಾರು ಎಂದಿದ್ದರು. ಮಗಳನ್ನು ಅಷ್ಟು ದೂರ ಒಬ್ಬಳನ್ನೇ ಕಳುಹಿಸಲು ಅವರಿಗೂ ಕೂಡ ಇಷ್ಟವಿಲ್ಲ. ನಾನು ಬರ್ತೀನಿ ಎಂದು ವಿರೂಪಾಕ್ಷ ಅವರು ಹೇಳಿದರೂ ಸಹ ಬೇಡ, ಚರಿತಾ ಅವಳ ಫ್ರೆಂಡ್ ಪಿಜಿ ಅಡ್ರೆಸ್ ಕೊಟ್ಟಿದ್ದಾಳೆ, ಅಲ್ಲಿಗೆ ಹೋಗಿ ಅಲ್ಲಿಂದ ಕಾಲೇಜು ಬಳಿ ಹೋಗಿ ಬರ್ತೀನಿ, ರಾತ್ರಿಗೆ ನಾನು ಪಿಜಿಯಲ್ಲಿ ಉಳಿದರೆ ನೀವು ಉಳಿಯಲು ಕಷ್ಟವಾಗುತ್ತದೆ ಎಂದವಳು ಒಬ್ಬಳೇ ಹೊರಟಿದ್ದಳು. ಹಾಸನದ ಹೊಸ ಬಸ್ ನಿಲ್ದಾಣಕ್ಕೆ ಬಂದು ಬೆಂಗಳೂರಿಗೆ ಹೊರಡುವ ಬಸ್ ಹತ್ತಿ ಕುಳಿತವಳ ಮನದಲ್ಲಿ ಆತಂಕ ಮನೆ ಮಾಡಿತ್ತು. ಆತಂಕದ ನಡುವೆಯೂ ಧೃತಿಯ ಹೊಸ ಪಯಣ ಶುರುವಾಗಿದೆ. ಈ ಪಯಣದಲ್ಲಿ ಅದೇ ಅವಳ ಅದೆಷ್ಟೋ ಪ್ರಶ್ನೆಗಳಿಗೆ ಉತ್ತರ ಸಿಗಲಿದೆ. ಈ ವಿಚಾರ ಧೃತಿಗೆ ತಿಳಿದಿಲ್ಲ ಅಷ್ಟೇ. ಮೊದಲ ಬಾರಿಗೆ ಹಾಸನವನ್ನು ಬಿಟ್ಟು ಬೆಂಗಳೂರು ಎಂಬ ಬೃಹತ್ ನಗರಕ್ಕೆ ಹೊರಟಿದ್ದಾಳೆ. ಅಲ್ಲಿ ಇವಳಿಗೆ ಗೊತ್ತಿರುವವರು ಯಾರೂ ಇಲ್ಲ. ಚರಿತಾ ಪಿಜಿಯ ಅಡ್ರೆಸ್ ಏನೋ ಬರೆದುಕೊಟ್ಟಿದ್ದಾಳೆ. ಆದರೆ ಆ ಪಿಜಿಯವರು ನನ್ನನ್ನು ಸೇರಿಸಿಕೊಳ್ಳುತ್ತಾರಾ, ಹೇಗೆ, ಏನು ಎನ್ನುವ ಹತ್ತಾರು ಪ್ರಶ್ನೆಗಳು ಅವಳ ಮನದಲ್ಲಿ ಉದ್ಭವವಾದವು. ಬಸ್ಸಿನಲ್ಲಿ ಕುಳಿತವಳಿಗೆ ಭಯ ಆವರಿಸಿತು. ಆಗಲೇ ಅವಳ ಹೃದಯದ ಬಡಿತ ನೂರರ ಗಡಿ ದಾಟಿತು. ಅದೇ ಯೋಚನೆಯಲ್ಲಿ ಕುಳಿತವಳನ್ನು ಎಚ್ಚರಿಸಿದ್ದು ಕಂಡಕ್ಟರ್. ಮೇಡಂ, ಎಲ್ಲಿಗೆ? ಟಿಕೆಟ್ ತೆಗೆದುಕೊಳ್ಳಿ ಎನ್ನುವ ಅವರ ಸ್ವರ ಧೃತಿಯನ್ನು ಎಚ್ಚರಿಸಿತು. ಬೆಂಗಳೂರಿಗೆ ಎಂದು ಮೆಲುಧ್ವನಿಯಲ್ಲಿ ನುಡಿದು ಐನೂರರ ಒಂದು ನೋಟನ್ನು ಕಂಡಕ್ಟರ್ ಮುಂದೆ ನೀಡಿದ್ದಳು. ಟಿಕೆಟ್ ಸಮೇತ ಚಿಲ್ಲರೆಯನ್ನು ಪಡೆದವಳು ಅದನ್ನು ಬ್ಯಾಗಿನಲ್ಲಿ ಇರಿಸಿ ಸೀಟಿಗೆ ತಲೆಯಾನಿಸಿ ಕಿಟಕಿ ಎಡೆಗಿನ ತಂಪಾಗಿ ಬೀಸುತ್ತಿದ್ದ ತಂಗಾಳಿಗೆ ಮುಖವೊಡ್ಡಿ ಕುಳಿತು ಬಿಟ್ಟಳು. ಆ ಬೀಸುತ್ತಿದ್ದ ತಂಗಾಳಿಗೆ ಮುಖವೊಡ್ಡಿದವಳ ಮನಸ್ಸು ಸ್ವಲ್ಪ ನಿರಾಳವಾದಂತಾಯಿತು. ಸರಿಸುಮಾರು ನಾಲ್ಕು ಗಂಟೆಗಳ ಕಾಲ ಪ್ರಯಾಣ ಮಾಡಿದವಳು ಕೊನೆಗೂ ಮೆಜೆಸ್ಟಿಕ್ ಬಸ್ ನಿಲ್ದಾಣದಲ್ಲಿ ಬಂದು ಇಳಿದಿದ್ದಳು. ಬೆಳಗ್ಗೆ ಸರಿಯಾಗಿ ತಿಂಡಿ ತಿನ್ನದವಳಿಗೆ ಈಗಲೂ ಊಟ ಬೇಡವಾಗಿತ್ತು. ಊಟ ಬೇಡ ಎನ್ನುವುದಕ್ಕಿಂತ ಊಟವನ್ನೇ ಮರೆತಿದ್ದಳು ಹುಡುಗಿ. ದಾರಿ ಮಧ್ಯ ಊಟಕ್ಕೆಂದು ಬಸ್ ನಿಲ್ಲಿಸಿದಾಗಲೂ ಸಹ ಬಸ್ಸಿನಿಂದ ಕೆಳಗೆ ಇಳಿಯಲಿಲ್ಲ ಅವಳು. ಈಗ ಅವಳ ಪಿಜಿಗೆ ಹೋಗಿ ಸೇರಿದರೆ ಸಾಕೆನಿಸಿತು. ಬಸ್ ಇಳಿದವಳಿಗೆ ಈಗ ಎಲ್ಲಿಗೆ ಹೋಗುವುದು ಎನ್ನುವ ತಲೆನೋವು ನೋ ತಲೆನೋವಾಗಿತ್ತು. ಅವಳು ಬಂದಂತಹ ಅದೇ ಬಸ್ ಕಂಡಕ್ಟರ್ ಬಳಿ ಹೋದವಳು, ಸರ್, ಈ ಅಡ್ರೆಸ್ಗೆ ಹೇಗೆ ಹೋಗಬೇಕು ಎಂದು ಕೇಳಿದಳು. ಎದುರಿಗಿರುವ ರಸ್ತೆಯನ್ನು ತೋರಿಸುತ್ತಾ, ಈ ರಸ್ತೆ ದಾಟಿದರೆ ಆ ಕಡೆ ಬಿಎಂಟಿಸಿ ಬಸ್ ನಿಲ್ದಾಣ ಇದೆ, ಅಲ್ಲಿ ಹೋಗಿ ಈ ಅಡ್ರೆಸ್ ಯಾರಿಗಾದರೂ ತೋರಿಸಿ ಈ ಅಡ್ರೆಸ್ ಬಸ್ ನಿಲ್ಲುವ ಜಾಗವನ್ನು ನಿಮಗೆ ಹೇಳುತ್ತಾರೆ ಎಂದು ಹೇಳಿದ್ದರು ಕಂಡಕ್ಟರ್. ಕಂಡಕ್ಟರ್ ಮಾತಿಗೆ ಉಸಿರು ಹೊರದಬ್ಬಿದವಳು ತಡ ಮಾಡದೆ ರಸ್ತೆಯನ್ನು ದಾಟಿ ಬಿಎಂಟಿಸಿ ಬಸ್ ನಿಲ್ದಾಣಕ್ಕೆ ಬಂದಿದ್ದಳು. ಹಾಸನದ ಬಸ್ ನಿಲ್ದಾಣಕ್ಕೆ ಹೋಲಿಸಿಕೊಂಡರೆ ಬೆಂಗಳೂರಿನ ಕೆಎಸ್ಆರ್ಟಿಸಿ ಬಸ್ ನಿಲ್ದಾಣ ಅವಳಿಗೆ ದೊಡ್ಡದಾಗಿ ಕಾಣಿಸಲಿಲ್ಲ. ಆದರೆ ಬಿಎಂಟಿಸಿ ಬಸ್ ನಿಲ್ದಾಣದ ಒಳಗೆ ಬರುತ್ತಿದ್ದ ಹಾಗೆ ಅಲ್ಲಿನ ಜನಜಂಗುಳಿಯನ್ನು ನೋಡಿ ಹಾಗೆ ತಟಸ್ಥವಾಗಿ ನಿಂತು ಬಿಟ್ಟಳು. ಕಾಲಿಡಲು ಜಾಗ ಇಲ್ಲದಿರುವಷ್ಟು ಜನರು ತುಂಬಿ ಹೋಗಿದ್ದರು. ಬೆಂಗಳೂರನ್ನೇನೋ ನಮ್ಮ ಹಾಸನ ಎಂದು ತಿಳಿದಿದ್ದೀಯಾ ಎನ್ನುವ ಚರಿತಾಳ ಮಾತು ನೆನಪಾಗಿತ್ತು. ಹೆಗಲಿನಲ್ಲಿದ್ದ ಬ್ಯಾಗನ್ನು ಕೈಯಲ್ಲಿ ಬಿಗಿಯಾಗಿ ಹಿಡಿದುಕೊಂಡವಳು ಅಲ್ಲಿಯೇ ಬಸ್ ಬಳಿ ನಿಂತಿದ್ದ ಲೇಡಿ ಕಂಡಕ್ಟರನ್ನು ನೋಡಿ ಅವರ ಬಳಿಗೆ ಹೋಗಿ ಕೈಯಲ್ಲಿ ಹಿಡಿದಿದ್ದ ಅಡ್ರೆಸ್ ತೋರಿಸಿ, ಮೇಡಮ್, ಈ ಅಡ್ರೆಸ್ಗೆ ಯಾವ ಬಸ್ಸಿನಲ್ಲಿ ಹೋಗಬೇಕು ಎಂದು ಕೇಳಿದಳು. ಆ ಲೇಡಿ ಕಂಡಕ್ಟರ್ ಅವಳು ಹೋಗಬೇಕಾಗಿದ್ದ ಪ್ಲಾಟ್ಫಾರ್ಮ್ ನಂಬರ್ ಹೇಳಿ ಅಲ್ಲಿಗೆ ಹೋಗಿ ಅಲ್ಲಿ ಬಸ್ ಬಂದು ನಿಲ್ಲುತ್ತದೆ ಎಂದು ಹೇಳಿದ ತಕ್ಷಣ ತಡ ಮಾಡದೆ ಆ ಪ್ಲಾಟ್ಫಾರ್ಮ್ಗೆ ಹೋಗಿದ್ದಳು. ಆ ಪ್ಲಾಟ್ಫಾರ್ಮ್ಗೆ ಹೋಗುತ್ತಿದ್ದ ಹಾಗೆ ಚರಿತಾ ಹೇಳಿದ ಅಡ್ರೆಸ್ಗೆ ಹೋಗುವ ಬಸ್ ಬಂದು ನಿಂತಿತ್ತು. ಆ ಬಸ್ ಹತ್ತಿ ಅಲ್ಲಿಯ ಕಂಡಕ್ಟರ್ಗೂ ಸಹ ಅಡ್ರೆಸ್ ಅನ್ನು ತೋರಿಸಿದಳು. ಆ ಬಸ್ಸಿನ ಕಂಡಕ್ಟರ್ ಅವಳು ಇಳಿಯಬೇಕಾದ ಜಾಗ ಬಂದ ಸ್ಥಳದಲ್ಲಿ ಅವಳನ್ನು ಇಳಿಸಿ ಇಲ್ಲಿಂದಲೇ ಸ್ವಲ್ಪ ಮುಂದೆ ನಡೆದು ಹೋದರೆ ಈ ಪಿಜಿ ನಿಮಗೆ ಸಿಗುತ್ತದೆ ಎಂದು ಹೇಳಿದ್ದರು. ಹೊಸಪ್ಪ, ಆ ಕಂಡಕ್ಟರ್ ನೋಡಿದರೆ ಸ್ವಲ್ಪ ಮುಂದೆ ಹೋಗಿ ಎಂದು ಹೇಳಿದ್ದರು. ಆದರೆ ನಾನು ಈಗಾಗಲೇ ಒಂದು ಕಿಲೋಮೀಟರ್ನಷ್ಟು ದೂರ ನಡೆದು ಬಂದಿದ್ದೇನೆ. ಆದರೂ ಆ ಪಿಜಿ ಸಿಗಲಿಲ್ಲ. ನನಗಂತೂ ನಡೆಯಲು ಆಗುತ್ತಿಲ್ಲ, ಸುಸ್ತು ಆವರಿಸುತ್ತಿದೆ. ಚರಿತಾ, ನೀನು ಹೇಳಿದ್ದು ನಿಜ ಕಣೆ. ಈ ಬೆಂಗಳೂರು ನಮ್ಮ ಹಾಸನದ ರೀತಿ ಇಲ್ಲ, ತುಂಬಾ ದೊಡ್ಡದಿದೆ. ಇಲ್ಲಿ ಅಡ್ರೆಸ್ ಹುಡುಕೋದು ಬಹಳ ಕಷ್ಟ ಎಂದುಕೊಂಡವಳಿಗೆ ತಾನು ಈಗ ಊಟ ಮಾಡದೇ ಇರುವುದರಿಂದ ನಡೆಯಲೂ ಆಗುತ್ತಿಲ್ಲ ಎಂದು ಈಗ ತಿಳಿದಿತ್ತು ಅವಳಿಗೆ. ಕೊನೆಗೂ ಚರಿತಾ ಹೇಳಿದ ಪಿಜಿ ಅಡ್ರೆಸ್ ಸಿಕ್ಕಿತು. ಅಲ್ಲಿ ಮೊದಲಿಗೆ ಚರಿತಾಳ ದೂರದ ಸಂಬಂಧಿ ನೀತಾಳನ್ನು ಭೇಟಿ ಮಾಡಿ ಎಲ್ಲ ವಿಷಯವನ್ನು ಹೇಳಿದಳು. ನೀತಾಳೆ ಆ ಪಿಜಿಯ ಓನರ್ ಬಳಿಗೆ ಕರೆದುಕೊಂಡು ಹೋಗಿ ಧೃತಿಯನ್ನು ಪರಿಚಯ ಮಾಡಿಸಿ, ಈಗ ಸದ್ಯಕ್ಕೆ ಎರಡು ದಿನ ಇಲ್ಲಿ ಉಳಿಯುತ್ತಾಳೆ, ಕಾಲೇಜು ಶುರುವಾದ ನಂತರ ಇಲ್ಲಿಯೇ ಇದೇ ಪಿಜಿಯಲ್ಲಿ ಉಳಿಯುತ್ತಾಳೆ ಎಂದು ಹೇಳಿದಳು. ಅದಕ್ಕೆ ಆ ಪಿಜಿಯ ಓನರ್ ಕೂಡ ಒಪ್ಪಿಕೊಂಡಿದ್ದರು. ಆಗಲೇ ಪ್ರಯಾಣದ ಆಯಾಸದಿಂದ ಬಳಲಿದ್ದವಳು ಅದೇ ಪಿಜಿಯಲ್ಲಿ ಊಟ ಮಾಡಿ ಮಲಗಿಬಿಟ್ಟಳು. ನಿನ್ನೆ ಪ್ರಯಾಣದ ಆಯಾಸದಲ್ಲಿದ್ದವಳು ಆ ಪಿಜಿಯನ್ನು ಸರಿಯಾಗಿ ಗಮನಿಸಿರಲಿಲ್ಲ. ಆದರೆ ಬೆಳಗ್ಗೆ ಎದ್ದು ಪಿಜಿಯನ್ನು ಒಂದು ಸುತ್ತು ಹಾಕಿಕೊಂಡು ಬಂದಿದ್ದಳು. ಅದೇಕೋ ಆ ಪಿಜಿ ಅವಳಿಗೆ ಸಹಜ ಎನಿಸಲಿಲ್ಲ. ಪಿಜಿ ಆಗಲಿ ಹಾಸ್ಟೆಲ್ನಲ್ಲಿ ಆಗಲಿ ಎಂದಿಗೂ ಉಳಿದವಳಲ್ಲ. ಹಾಗಾಗಿ ಅವಳಿಗೆ ಪಿಜಿಗಳು ಹೇಗಿರುತ್ತೆ ಎಂದು ತಿಳಿದಿರಲಿಲ್ಲ.
ಎಲ್ಲ ಪಿಜಿಗಳು ಹೀಗೆ ಇರುತ್ತವೆಯಾ ಎಂದು ಅವಳಿಗೆ ಅವಳೇ ಪ್ರಶ್ನೆ ಮಾಡಿಕೊಂಡಳು. ಬಹಳ ಸೂಕ್ಷ್ಮ ಸೂಕ್ಷ್ಮಮತಿಯ ಹುಡುಗಿ, ಸ್ವಲ್ಪ ವ್ಯತ್ಯಾಸವಾದರೆ ಬಹುಬೇಗ ಕಂಡು ಹಿಡಿದು ಬಿಡುತ್ತಾಳೆ. ಈಗ ಅವಳು ಗಮನಿಸಿದ ವಿಷಯಗಳನ್ನು ಕೇಳಲು ಸಮಯ ಅದಾಗಿರಲಿಲ್ಲ. ಅವಳು ಈಗಲೇ ಕಾಲೇಜ್ಗೆ ಅಡ್ಮಿಷನ್ಗೆ ಹೋಗಬೇಕಾದ್ದರಿಂದ ಸ್ನಾನ ಮಾಡಿ ಬೇಗ ಬೇಗ ತಯಾರಾಗಿದ್ದಳು. ಇಂದು ಕಾಲೇಜಿಗೆ ಅಡ್ಮಿಷನ್ ಆಗಲು ಹೊರಟಿದ್ದಳು ಧೃತಿ. ತನ್ನ ಬ್ಯಾಗಿನಲ್ಲಿ ತೆಗೆದುಕೊಂಡು ಬಂದಿದ್ದ ಬಟ್ಟೆಗಳನ್ನು ಹೊರತೆಗೆದು ನೀತಾ ಬಟ್ಟೆಯ ಬಳಿ ಇಟ್ಟವಳು ಆ ಬ್ಯಾಗಿನಲ್ಲಿ ತನ್ನ ಸರ್ಟಿಫಿಕೇಟ್ಗಳನ್ನು ಮಾತ್ರ ತೆಗೆದುಕೊಂಡಿದ್ದಳು. ಕಾಲೇಜು ಯಾವುದು ಎಂದು ನೀತಾಗೆ ಹೇಳಿದ್ದರಿಂದ ಆ ಕಾಲೇಜಿಗೆ ಹೋಗುವ ಮಾರ್ಗವನ್ನು ಕೂಡ ಅವಳು ಹೇಳಿದ್ದಳು. ಅಂತೂ ಇಂತೂ ಕೊನೆಗೆ ಧೃತಿ ತಾನು ಸೇರಿಕೊಳ್ಳಬೇಕೆಂದಿದ್ದ ಕಾಲೇಜ್ ಬಳಿ ಬಂದಿದ್ದಳು. ಕೊನೆಗೂ ಆದಿಗೆ ಎರಡು ವರ್ಷಗಳಿಂದ ಪಟ್ಟ ಕಷ್ಟಕ್ಕೆ ಇಂದು ಪ್ರತಿಫಲ ದೊರಕಿದಂತಾಗಿತ್ತು. ಕೊನೆಗೂ ಅವನ ಯು ಪಿ ಎಸ್ ಸಿ ಪರೀಕ್ಷೆಯಲ್ಲಿ ಪಾಸಾಗಿದ್ದನು. ಆದಿ ಈಗ ಭಾರತೀಯ ಸೇವಾ ಅಧಿಕಾರಿಯಾಗಿ ಅಂದರೆ I P S officer ಆಗಿ ಆಯ್ಕೆಯಾಗಿದ್ದನು. ಆದಿ I P S officer ಎಂದು ಹೇಳಲು ಎಷ್ಟು ಚೆನ್ನಾಗಿದೆ ಅಲ್ವಾ ಆದಿ ಎಂದು ಅವನ ಭುಜ ಹಿಡಿದು ಹೇಳಿದರು ದತ್ತಾತ್ರೇಯ. ಹೌದು ಮಾವ, ಇಂಥದ್ದೊಂದು ದಿನ ಬರುತ್ತದೆ ಎಂದು ನಾನು ಕನಸಿನಲ್ಲಿಯೂ ಎಣಿಸಿರಲಿಲ್ಲ. ಬಹಳ ಸಂತೋಷವಾಗುತ್ತಿದೆ ಎಂದವನು ಮತ್ತೆ ಮುಂದುವರೆದು, Lal Bahadur Shastri National Academy of Mussoorie Administrative ಮತ್ತು ಸರ್ದಾರ್ ವಲ್ಲಭಭಾಯಿ ಪಟೇಲ್ ರಾಷ್ಟ್ರೀಯ ಪೊಲೀಸ್ ಅಕಾಡೆಮಿ ಇಲ್ಲಿಗೆ ನಾನು ಮುಂದಿನ ವಾರವೇ ತರಬೇತಿಗೆ ಹೋಗುತ್ತಿದ್ದೇನೆ ಮಾವ. ಇದು ಇರುವುದು ಹೈದರಾಬಾದಿನಲ್ಲಿ. ಇದರ ವಿಚಾರವಾಗಿ ಇಂದು ಡಿಐಜಿ ಆಫೀಸಿನಲ್ಲಿ ಸ್ವಲ್ಪ ಕೆಲಸವಿದೆ, ಅಲ್ಲಿಗೆ ಹೋಗಿ ಬರುತ್ತೇನೆ ಎಂದು ಖುಷಿಯಿಂದಲೇ ಮನೆಯಿಂದ ಹೊರಟನು ಆದಿ. ಧೃತಿ ಈಗಾಗಲೇ ಬಿಎಸ್ಸಿ ಮುಗಿಸಿದ್ದರಿಂದ ಬೆಂಗಳೂರಿನ ಕಾಲೇಜಿನಲ್ಲಿ ಎಂಎಸ್ಸಿ ಓದಲು ಸೇರಿಕೊಂಡಿದ್ದಳು. ಕಾಲೇಜಿಗೆ ಹೋಗಿ ಅಡ್ಮಿಷನ್ ಪ್ರೊಸೀಜರ್ ಮುಗಿಸಿದವಳು ಕಾಲೇಜು ಮುಂಭಾಗ ಇರುವ ರಸ್ತೆಗೆ ಬಂದರೆ ಅಲ್ಲಿ ಮೂರು ರಸ್ತೆಗಳು ಕೂಡಿದ್ದವು. ತಾನು ಯಾವ ಕಡೆಯಿಂದ ಬಂದೆ ಎನ್ನುವುದೇ ಗೊಂದಲವಾಯಿತು ಅವಳಿಗೆ. ಇಲ್ಲ, ನಾನು ಇದೇ ರಸ್ತೆಯಲ್ಲಿ ಬಂದಿದ್ದು ಎಂದು ತಲೆ ಕೆರೆದುಕೊಂಡವಳು ಅದೇ ರಸ್ತೆಯಲ್ಲಿ ನಡೆದು ಬರುತ್ತಿದ್ದಳು. ಮುಂದೆ ಬಂದವಳಿಗೆ ಒಂದು ದೊಡ್ಡ ರಸ್ತೆ ಸಿಕ್ಕಿತು. ಅಯ್ಯೋ, ನಾನು ಎಲ್ಲಿಗೆ ಬಂದ್ಬಿಟ್ಟೆ? ಈಗ ಈ ರಸ್ತೆಯನ್ನು ದಾಟುವುದಾದರೂ ಹೇಗೆ? ಜೇನು ಹುಳುಗಳ ಹಾಗೆ ವಾಹನಗಳು ಒಂದರ ಹಿಂದೆ ಒಂದು ಹೋಗುತ್ತಿವೆ. ನಾನು ಹೇಗೆ ರಸ್ತೆ ದಾಟುವುದು ಎಂದು ಯೋಚನೆ ಹತ್ತಿತ್ತು ಅವಳಿಗೆ. ಮೈ ಮೇಲೆ ಬರುವ ಹಾಗೆ ವಾಹನಗಳು ಓಡಾಡುತ್ತಿದ್ದರೆ ಪಾಪ ಅವಳು ತಾನೇ ಹೇಗೆ ರಸ್ತೆ ದಾಟುತ್ತಾಳೆ? ರಾಮ, ನನ್ನನ್ನಿದೆಲ್ಲಿಗೆ ತಂದು ಬಿಟ್ಟೆ ನೀನು? ಯಾವ ರಸ್ತೆಯಲ್ಲಿ ಬಂದೆ ಎಂದೇ ತಿಳಿಯುತ್ತಿಲ್ಲ. ನಾನು ಬರುವಾಗ ಇಷ್ಟು ವಾಹನಗಳು ಓಡಾಡುತ್ತಿರಲಿಲ್ಲವಲ್ಲ ಎಂದು ತನಗೆ ತಾನೇ ಪ್ರಶ್ನೆ ಮಾಡಿಕೊಂಡಿದ್ದಳು. ಅಸಲಿಗೆ ಅವಳು ಮೊದಲು ಬಂದ ರಸ್ತೆಯನ್ನು ಬಿಟ್ಟು ಬೇರೆ ರಸ್ತೆಯಲ್ಲೇ ಹೋಗಿಬಿಟ್ಟಿದ್ದಳು.
ಹೇಗೂ ಧೈರ್ಯ ಮಾಡಿ ಎರಡು ಹೆಜ್ಜೆ ಮುಂದೆ ಇಟ್ಟವಳು ಮತ್ತೆ ವಾಹನಗಳು ಬರುವುದನ್ನು ನೋಡಿ ಹಿಂದೆ ಬರುತ್ತಿದ್ದಳು. ಐದು ನಿಮಿಷ ಹೀಗೆ ಮಾಡಿದವಳು ಧೈರ್ಯ ಮಾಡಿ ಮುಂದೆ ನಡೆದು ಬಿಟ್ಟಳು. ಅರ್ಧ ರಸ್ತೆ ದಾಟಿ ಮುಂದೆ ಬಂದವಳು ಬೈಕ್ ಬರುವುದನ್ನು ನೋಡಿ ನಿಂತವಳ ಹಾಗೆ ಮಾಡಿ ಮತ್ತೆ ಮುಂದೆ ಬಂದು ಬಿಟ್ಟಳು. ಅವಳು ನಿಲ್ಲುತ್ತಾಳೆ ಎಂದು ತಿಳಿದ ಆ ಬೈಕ್ ಸವಾರ ವೇಗವಾಗಿ ಬಂದು ಇವಳಿಗೆ ಗುದ್ದಿಬಿಟ್ಟನು. ಬೈಕ್ ಅವಳಿಗೆ ಬುದ್ಧಿ ಬೈಕ್ ಅವಳಿಗೆ ಗುದ್ದಿದ ರಭಸಕ್ಕೆ ರಸ್ತೆಯ ಗುಂಡಿಯಲ್ಲಿ ನಿಂತಿದ್ದ ಕೆಸರಿನೊಳಗಡೆ ಬಿದ್ದು ಬಿಟ್ಟಳು ಹುಡುಗಿ. ಬೇರೆ ಯಾರಾದರೂ ಆಗಿದ್ದರೆ ಇಷ್ಟೊತ್ತಿಗಾಗಲೇ ಅವರ ಕಣ್ಣುಗಳು ತುಂಬುತ್ತಿದ್ದವೇನೋ. ಆದರೆ ಕೆಸರಿನೊಳಗಡೆ ಬಿದ್ದಿದ್ದಕ್ಕೆ ಕೋಪ ಬಂದು ಬಿಟ್ಟಿತ್ತು ಧೃತಿಗೆ. ಬೈಕ್ ಮೇಲೆ ಕುಳಿತಿದ್ದವ ಕೈ ಮುಂದೆ ಮಾಡಿ ಸಾರಿ ಎಂದನು. ಏನಯ್ಯ ನೀನು, ನಿನ್ನ ಕಣ್ಣನ್ನೇನು ನೆತ್ತಿ ಮೇಲೆ ಇಟ್ಕೊಂಡು ಬೈಕ್ ಓಡಿಸ್ತಿದ್ದೀಯಾ ಹೇಗೆ ಎಂದು ಮೇಲೆದ್ದು ಸೊಂಟದ ಮೇಲೆ ಕೈ ಇರಿಸಿ ಜೋರಾಗಿ ಕೂಗಿಬಿಟ್ಟಳು. ಸಾರಿ ಕೇಳಿದರೂ ಸಹ ಇಷ್ಟೊಂದು ಜೋರು ಮಾಡುತ್ತಿರುವ ಹುಡುಗಿಯ ಮೇಲೆ ಅವನಿಗೂ ಕೂಡ ಕೋಪ ಬಂದಿತ್ತು. ಮೊದಲೇ ಡಿಐಜಿ ಆಫೀಸ್ಗೆ ಹೋಗಲು ತಡವಾಗಿದೆ ಎಂದು ವೇಗವಾಗಿಯೇ ಬರುತ್ತಿದ್ದ ಹಾದಿ ಅವಳ ಮಾತಿಗೆ ಹೆಲ್ಮೆಟ್ ತೆಗೆದವನು, ನಾನು ನೆತ್ತಿಯ ಮೇಲೆ ಕಣ್ಣಿಟ್ಟು ಓಡಿಸಿ ಓಡಿಸದಿದ್ದರೆ ಇಷ್ಟೊತ್ತಿಗೆ ನೀನು ಶಿವನ ಪಾದ ಸೇರಿರುತ್ತಿದ್ದೆ. ರೋಡ್ ಕ್ರಾಸ್ ಮಾಡಲು ಬರುವುದಿಲ್ಲ ಎಂದ ಮೇಲೆ ಮನೆಯಲ್ಲಿ ಇರಬೇಕು, ಅದು ಬಿಟ್ಟು ಇಲ್ಲಿ ಬಂದು ನಮ್ಮಂಥವರನ್ನ ಬಲಿಪಶು ಮಾಡುವುದಲ್ಲ ಎಂದು ಅವನೂ ಕೂಡ ಕೋಪದಲ್ಲಿ ರೇಗಿಬಿಟ್ಟಿದ್ದ.